ಸ್ನೇಹಿತರೆ, ಇಂದು ಆಷಾಢ ಸೋಮವಾರ. ಈ ದಿನ ಈ ಒಂದು ದೀಪವನ್ನು ಬೆಳಗಿಸಿ. ಆಷಾಢ ಸೋಮವಾರ ಅಂದರೆ ಶಿವನಿಗೆ ಅತ್ಯಂತ ಪ್ರೀತಿಕರವಾದಂತಹ ಒಂದು ಸೋಮವಾರ. ಈ ದಿನ ಈ ಪ್ರತ್ಯೇಕ ದೀಪಾರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ಶಿವನ ಅನುಗ್ರಹ ತುಂಬಾ ಸುಲಭವಾಗಿ ನಿಮಗೆ ಲಭಿಸುತ್ತೆ. ಅದೃಷ್ಟ, ಹಣ ನಿಮ್ಮ ಕೈ ಸೇರುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ಜಾತಕದಲ್ಲಿರುವಂಥ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಈ ದೀಪಕ್ಕೆ ಅತ್ಯಂತ ಶಕ್ತಿ ಇದೆ. ದೀಪ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ತಂದು ಕೊಡುವಂಥದ್ದು. ಅದರಲ್ಲೂ ಶಿವನಿಗೆ ಪ್ರಿಯಕರವಾದಂಥ ಈ ಒಂದು ದೀಪವನ್ನು ನೀವು ಬೆಳಗಿಸಿದ್ರೆ ಅಂದರೆ ನಿಮ್ಮ ಬದುಕಿನಲ್ಲಿರುವಂಥ ಕತ್ತಲನ್ನು ನಿವಾರಣೆ ಮಾಡಿ ಹಣ, ಅದೃಷ್ಟ, ಐಶ್ವರ್ಯ, ಜಾತಕದಲ್ಲಿರುವ ದೋಷಗಳು, ಗ್ರಹ ದೋಷಗಳು, ಪಿತೃದೋಷಗಳು, ಯಾವುದೇ ರೀತಿ ಕರ್ಮ ಫಲಗಳಿದ್ರೂ ಕೂಡ ನಿವಾರಣೆಯಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಯಾಕಂದರೆ ಪರಮಶಿವನಿಗೆ ಪ್ರಿಯಕರವಾದಂಥದ್ದು ಈ ಒಂದು ದೀಪಾರಾಧನೆ. ಅದರಲ್ಲೂ ಆಷಾಢ ಮಾಸ ಅಂದರೆ ಸರ್ವಶ್ರೇಷ್ಠವಾದಂಥ ಒಂದು ಮಾಸ. ಈ ಮಾಸದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಜರುಗಿಸೋದಿಲ್ಲ. ಈ ಮಾಸದಲ್ಲಿ ಮದುವೆ, ಹಾಗೆ ಗೃಹ ಪ್ರವೇಶವಾಗಿರಲಿ ಅಥವಾ ಯಾವುದಾದ್ರೂ ಆಭರಣಗಳನ್ನು ಕೊಂಡುಕೊಳ್ಳುವಂಥದ್ದು, ಹೊಸದಾಗಿ ಬಿಸ್ನೆಸ್ಗಳನ್ನು ಶುರು ಮಾಡುವಂಥದ್ದು, ಈ ಥರದ ಯಾವುದೇ ಒಂದು ಕಾರ್ಯಕ್ರಮಗಳು ಇರೋದಿಲ್ಲ. ಆದರೆ ಈ ಆಷಾಢ ಮಾಸದಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಯಾವುದಾದ್ರೂ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡುವ ಮುಖಾಂತರ ಆಧ್ಯಾತ್ಮಿಕದ ಒಂದು ಶಕ್ತಿಗಳನ್ನು ನಾವು ಪಡೆದುಕೊಳ್ಳೋದಿಕ್ಕೆ, ಹಾಗೆಯೇ ವ್ರತಾಚರಣೆಗಳನ್ನು ಮಾಡಿ ಸಿದ್ಧಿಸ್ಕೊಳ್ಳೋದಿಕ್ಕೆ, ಹಾಗೆಯೇ ಮಂತ್ರತಂತ್ರಗಳನ್ನು ಸಿದ್ಧಿಸ್ಕೊಳ್ಳೋದಿಕ್ಕೆ ಖಂಡಿತವಾಗ್ಲೂ ಒಂದು ಸೂಕ್ತವಾದಂಥ ಮಾಸ ಅಂತಲೇ ಹೇಳಲಾಗುತ್ತೆ. ಈ ಮಾಸದಲ್ಲಿ ಯಾವುದೇ ರೀತಿಯ ಪೂಜೆ ಪುನಸ್ಕಾರಗಳನ್ನು ನೀವು ಮಾಡಿದರೂ ಕೂಡ ನಿಮಗೆ ಶೀಘ್ರವಾಗಿ ಅದರಿಂದ ಫಲಗಳು ಸಿಗುತ್ತೆ ಅಂತೇಳಿ ನಮಗೆ ಶಾಸ್ತ್ರಗಳಲ್ಲಿ ಬರೆದಿದ್ದಾರೆ ಸ್ನೇಹಿತರೆ. ಇದನ್ನು ತಿಳಿಸ್ಕೊಟ್ಟಿರೋದ್ರಿಂದನೇ ಈ ಒಂದು ಮಾಸದಲ್ಲಿ ಮಾಡ್ಕೊಳ್ಳುವಂಥ ಪೂಜೆ ಪುನಸ್ಕಾರಗಳಿಗೆ ಗಳಿಗೆ ಅತ್ಯಂತ ಪ್ರತ್ಯೇಕತೆ ಇದೆ. ಪ್ರತ್ಯೇಕವಾದಂತಹ ಒಂದು ಅದ್ಭುತವಾದಂತಹ ಒಂದು ಶುಭಪ್ರದಾಯಕವಾದಂತಹ ಒಂದು ವ್ರತಾಚರಣೆಗಳು, ಪೂಜೆ ಪುನಸ್ಕಾರಗಳನ್ನು ಈ ಮಾಸದಲ್ಲಿ ಮಾಡ್ಕೊಳ್ತಾರೆ. ಅದರಲ್ಲಿ ಮುಖ್ಯವಾಗಿ ಈ ಒಂದು ಮಾಸದಲ್ಲಿ ಮಾಡ್ಕೊಳ್ಳುವಂಥ ಆಷಾಢ ಲಕ್ಷ್ಮೀ ವ್ರತ, ಆಷಾಢ ಲಕ್ಷ್ಮೀ ವ್ರತ, ವೈಭವ ಲಕ್ಷ್ಮೀ ವ್ರತ, ಹಾಗೆಯೇ ದುರ್ಗಾದೇವಿಯ ನವರಾತ್ರಿಗಳೇನಿರುತ್ತೆ, ವಾರಾಹಿ ಅಮ್ಮನವರ ನವರಾತ್ರಿ ಏನಿರುತ್ತೆ, ಇದು ಬಹಳ ವಿಶೇಷವಾದಂಥದ್ದು. ಈ ಆಷಾಢ ಮಾಸದಲ್ಲಿ ಯಾರೆಲ್ಲ ಅಮ್ಮನವರ ದರ್ಶನ ಮಾಡ್ಕೊಂಡು ಬರ್ತಾರೋ ಅವರ ಸಕಲ ದೋಷಗಳು ನಿವಾರಣೆ ಆಗುತ್ತೆ, ಸಂಕಷ್ಟಗಳು ದೂರವಾಗುತ್ತೆ, ಹಣ ಅದೃಷ್ಟ ಅವರ ಹುಡುಕಿಕೊಂಡು ಬರುತ್ತೆ, ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿನೇ ಆಷಾಢ ಮಾಸದಲ್ಲಿ ವಿಶೇಷವಾಗಿ ದೀಪಾರಾಧನೆಗಳನ್ನು ಮಾಡುವಂಥದ್ದು, ಶಕ್ತಿ ಪೀಠಗಳಿಗೆ ಭೇಟಿ ಕೊಡುವಂಥದ್ದು, ಶಕ್ತಿ ದೇವತೆಗಳನ್ನು ಆರಾಧನೆ ಮಾಡುವಂಥದ್ದಿದೆ. ಚಾಮುಂಡಿ ದೇವಿ ಆಗಿರ್ಬೋದು, ಬನಶಂಕರಿ ದೇವಿ ಆಗಿರ್ಬೋದು, ಮಾರಿಯಮ್ಮ ಆಗಿರ್ಬೋದು, ಗ್ರಾಮ ದೇವತೆಗಳಾಗಿರ್ಬೋದು, ಈ ಒಂದು ಮಾಸದಲ್ಲಿ ನೀವು ಪೂಜಿಸಿದ್ರಿ ಅಂದರೆ ಖಂಡಿತ ಒಳಿತನ್ನು ಕಾಣ್ತೀರಾ. ಈ ಮಾಸದಲ್ಲಿ ದೀಪಾರಾಧನೆಗೆ ಬಹಳ ವಿಶೇಷತೆ ಇದೆ. ಅದರಲ್ಲಿ ನಾವು ಮಾಡ್ಕೊಳ್ಳುವಂತಹ ದೀಪಾರಾಧನೆಗಳು ನಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಅದರಲ್ಲೂ ಉಪ್ಪಿನ ದೀಪಾರಾಧನೆ ಅಂದರೆ ಐಶ್ವರ್ಯ ದೀಪಾರಾಧನೆ, ಹಾಗೆ ನಿಂಬೆಹಣ್ಣಿನ ದೀಪಾರಾಧನೆ ಆಗಿರ್ಬೋದು, ಬೆಲ್ಲದ ದೀಪಾರಾಧನೆ ಆಗಿರ್ಬೋದು, ಇವೆಲ್ಲವೂ ಕೂಡ ಅತ್ಯುತ್ತಮವಾದ ಫಲವನ್ನು ತಂದುಕೊಡುವಂತಹ ದೀಪಾರಾಧನೆಗಳು ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ದೀಪಾರಾಧನೆಗೂ ಕೂಡ ವಿಶೇಷ ಶಕ್ತಿ ಇದೆ ಸ್ನೇಹಿತರೆ. ಶಿವನ ಅನುಗ್ರಹ ತುಂಬಾನೇ ಸುಲಭವಾಗಿ ನಿಮಗೆ ಲಭಿಸುತ್ತೆ ಸ್ನೇಹಿತರೆ. ಈ ದಿನ ಶೀಘ್ರವಾಗಿ ಎದ್ದು ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನವನ್ನ ಮಾಡಿಕೊಂಡು ಮಡಿ ಬಟ್ಟೆಗಳನ್ನು ಉಟ್ಟು ಅನಂತರವಾಗಿ ಶಿವನ ಒಂದು ಫೋಟೋ ಆಗಲಿ ಅಥವಾ ವಿಗ್ರಹವಾಗಲಿ ಇತ್ತು ಅಂದರೆ ಶಿವನ ಫೋಟೋವನ್ನು ಶುಭ್ರಗೊಳಿಸ್ಕೊಂಡು ಶಿವನ ಶಿವನ ವಿಭೂತಿ ಪ್ರಿಯ, ಶಿವನಿಗೆ ವಿಭೂತಿಯನ್ನ ನೀವು ಹಚ್ಚಬೇಕಾಗುತ್ತೆ. ಶಿವನ ಫೋಟೋ ಇತ್ತು ಅಂದರೆ ಒಂದು ವಿಭೂತಿಯನ್ನ ಇಟ್ಕೊಂಡು ಶಿವನ ಪೂಜೆ ಮಾಡಬೇಕಾದ್ರೆ ವಿಭೂತಿಯನ್ನ ಶಿವನಿಗೆ ಹಚ್ಚಿ ನೀವು ಪೂಜಿಸೋದ್ರಿಂದ ಶಿವನ ಅನುಗ್ರಹ ಸುಲಭವಾಗಿ ಸಿಗುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ದಿನ ನೀವು ಎಕ್ಕದ ಹೂವಿಂದ ಶಿವನನ್ನ ಆರಾಧಿಸಿದ್ರೆ ತುಂಬಾನೇ ಒಳಿತನ್ನ ಕಾಣ್ತೀರಾ. ಎಕ್ಕದ ಪುಷ್ಪ ನಿಮಗೆ ಲಭ್ಯ ಇಲ್ಲ ಅಂದ್ರೆ ಯಾವುದು ಹೂವು ಇರುತ್ತೆ ಅದರಿಂದನೇ ನೀವು ಪೂಜಿಸ್ಬೋದು. ನಿಮಗೆ ಬಿಲ್ವಪತ್ರೆ ಏನಾದರೂ ಹತ್ರದಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಬಿಲ್ವಪತ್ರೆಯಿಂದನೂ ಕೂಡ ಶಿವನನ್ನ ಪೂಜಿಸ್ಬೋದು. ನಿಮ್ಮಲ್ಲಿ ಶಿವಲಿಂಗ ಇತ್ತು, ಶಿವಲಿಂಗ ನಿಮ್ಮ ಮನೆಯಲ್ಲಿ ಇದೆ ಅಂದ್ರೆ ಅದಕ್ಕೆ ಈ ದಿನ ನೀವು ನೀರಿನಿಂದ ಆದರೂ ಸರಿ ಸ್ನೇಹಿತರೆ ಅಭಿಷೇಕವನ್ನ ಮಾಡಿ, ಖಂಡಿತ ಶಿವ ಅನುಗ್ರಹ ಸಿಗುತ್ತೆ. ಆಮೇಲೆ ಪಂಚಾಮೃತ ಅಭಿಷೇಕವನ್ನ ಮಾಡಿದ್ರು ಕೂಡ ಶಿವನ ಒಂದು ಅನುಗ್ರಹ ಸಿಗುತ್ತೆ. ಮನೆಯಲ್ಲಿ ಶಿವಲಿಂಗ ಇತ್ತು ಅಂದ್ರೆ ಅದರಲ್ಲೂ ಈ ಒಂದು ಆಷಾಢ ಮಾಸದಲ್ಲಿ ಶಿವನ ಅನುಗ್ರಹವನ್ನ ಪಡೆದುಕೊಳ್ಬೇಕು ಅಂದ್ರೆ ಶಿವನಿಗೆ ನಾವು ಅಭಿಷೇಕ ಮಾಡಿದ್ರು ಅಂದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಇದ್ಯಾವುದು ನಿಮ್ಮಲ್ಲಿ ಇಲ್ಲ, ಶಿವನ ಒಂದು ಫೋಟೋ ಆಗಲಿ ವಿಗ್ರಹ ಆಗಲಿ ಇಲ್ಲ ಅಂತಂದ್ರೆ, ಅಂದ್ರೆ ಲಿಂಗವಾಗಲಿ ಇಲ್ಲ ಅಂದ್ರೆ ಹತ್ತಿರದಲ್ಲಿ ಶಿವಾಲಯ ಇತ್ತು ಅಂದ್ರೆ ಅಲ್ಲಿ ಹೋಗಿ ಕೂಡ ನೀವು ಅಭಿಷೇಕವನ್ನ ಮಾಡ್ಬೋದು. ಅಥವಾ ಶಿವಲಿಂಗದ ದರ್ಶನವನ್ನ ಮಾಡಿದ್ರು ಕೂಡ ತುಂಬಾನೇ ಒಳಿತನ್ನ ಕಾಣ್ತೀರಾ. ಹಾಗೇನೆ ಸ್ನೇಹಿತರೆ, ಶಿವಾಲಯದಲ್ಲಿ ಪ್ರತ್ಯೇಕವಾಗಿ ನೀವು ಧ್ವಜಸ್ತಂಭ ಏನಿರುತ್ತೆ ಅಲ್ಲಿ ಹೋಗಿ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ದೀಪಾರಾಧನೆ ತುಂಬಾನೇ ವಿಶೇಷವಾದಂಥದ್ದು. ನಿಮಗೆ ಅಲ್ಲೇ ಹತ್ರದಲ್ಲಿ ಬಿಲ್ವಪತ್ರೆ ಏನಾದರೂ ಸಿಕ್ತು ಅಂದ್ರೆ ಒಂದು ಬಿಲ್ವಪತ್ರೆಯನ್ನ ತೆಗೆದುಕೊಂಡು ಬಿಲ್ವಪತ್ರೆಗೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಇಟ್ಟು ಅನಂತರವಾಗಿ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಆ ಮಣ್ಣಿನ ದೀಪಕ್ಕೆ ಎರಡು ಜೋಡಿ ಬತ್ತಿಗಳು, ಶಿವಪಾರ್ವತಿಯರ ಸ್ವರೂಪವಾಗಿ ಎರಡು ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪವನ್ನು ಹಾಕ್ಬಿಟ್ಟು, ಹಸುವಿನ ತುಪ್ಪವನ್ನು ಹಾಕ್ಬಿಟ್ಟು ದೀಪಾರಾಧನೆಯನ್ನ ಮಾಡಿ ಇದು ಇಷ್ಟಕಾಮ್ಯಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಈ ಒಂದು ದೀಪಾರಾಧನೆಗಳನ್ನ ಮಾಡಿದ್ರಿ ಅಂದ್ರೆ ಖಂಡಿತ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಈ ಒಂದು ದೀಪಾರಾಧನೆಯನ್ನ ಬೆಳಗ್ಗೆ ಹತ್ತು ನಲವತ್ತೈದರೊಳಗಡೆ ಮಾಡ್ಕೊಳ್ಬೋದು, ಮತ್ತೆ ಸಾಯಂಕಾಲ ಸಮಯದಲ್ಲಿ ನೀವು ಮಾಡ್ಕೊಳ್ಬೋದು. ಅಂದ್ರೆ ಐದರಿಂದ ಆರು ಮೂವತ್ತರೊಳಗೂ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬಾನೇ ಒಳ್ಳೇದಾಗುತ್ತೆ. ಹತ್ತಿರದಲ್ಲಿ ಶಿವಾಲಯವಿತ್ತು ಅಂದ್ರೆ ಹೋಗ್ಬಿಟ್ಟು ನೀವು ಈ ದೀಪಾರಾಧನೆಯನ್ನ ಮಾಡ್ಕೊಂಬನ್ನಿ ಸ್ನೇಹಿತರೆ. ಅದೇ ರೀತಿಯಲ್ಲಿ ಮನೆಯಲ್ಲಿ ಕೂಡ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರತ್ಯೇಕ ದೀಪಾರಾಧನೆಗೆ ನಿಮಗೆ ಖಂಡಿತ ಹಣ, ಅದೃಷ್ಟ, ಐಶ್ವರ್ಯವನ್ನ ತಂದು ಕೊಡುವಂಥದ್ದು, ಧನಲಾಭವಾಗುವಂಥದ್ದು, ಕಷ್ಟಗಳನ್ನ ಮಂಜಿನಂತೆ ಕರಗಿಸುವಂಥದ್ದು, ಜಾತಕ ದೋಷಗಳನ್ನ ನಿವಾರಣೆ ಮಾಡುವಂಥದ್ದು, ಯಾವುದೇ ರೀತಿ ಗ್ರಹ ದೋಷ, ಶನಿ ದೋಷಗಳಿದ್ರು ಕೂಡ ಸಂಪೂರ್ಣ ನಿವಾರಣೆ ಆಗುತ್ತೆ. ಆಷಾಢದ ಮಾಸದಲ್ಲಿ ಮಾಡ್ಕೊಳ್ಳುವ ದೀಪಾರಾಧನೆಗೆ ಅಂತಹ ಒಂದು ಶಕ್ತಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಒಂದು ಬಿಲ್ವಪತ್ರೆಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಮನೆಯಲ್ಲಿ ಒಂದು ಬಿಲ್ವಪತ್ರೆಯನ್ನ ತೆಗೆದುಕೊಂಡು ಅದನ್ನು ಶುಭ್ರವಾಗಿಸ್ಕೊಂಡು ಒಂದು ಮಣ್ಣಿನ ದೀಪವನ್ನ ತೆಗೆದುಕೊಳ್ಳಿ. ಮಣ್ಣಿನ ದೀಪಕ್ಕೆ ಎಲ್ಲ ಕೆಟ್ಟ ಶಕ್ತಿಗಳನ್ನ ಗ್ರಹಿಸುವಂತ ಶಕ್ತಿ ಇದೆ, ಹಾಗೆಯೇ ಧನಾತ್ಮಕ ಶಕ್ತಿಯನ್ನ ಹೊರಸೂಸುವಂತ ಶಕ್ತಿ ಇದೆ. ಹಾಗಾಗಿ ಒಂದು ಮಣ್ಣಿನ ದೀಪವನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಮಣ್ಣಿನ ದೀಪಕ್ಕೆ ಸ್ವಲ್ಪ ಅರಿಶಿಣ, ಒಂದು ಸ್ವಲ್ಪ ಗಂಧದ ಬೊಟ್ಟುಗಳನ್ನ ಇಡಿ. ಹಾಗೆ ಸ್ನೇಹಿತರೆ, ಶಿವನ ಫೋಟೋ ಮುಂದೆ ಬಿಲ್ವಪತ್ರೆಯನ್ನ ಇಟ್ಟು ಬಿಲ್ವಪತ್ರೆಗೆ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಈ ಒಂದು ದೀಪವನ್ನು ಇಟ್ಟು ಸ್ನೇಹಿತರೆ ಎರಡು ಬತ್ತಿಗಳನ್ನು ಹಾಕಿ ಸ್ನೇಹಿತರೆ. ಎರಡು ಬತ್ತಿಗಳನ್ನು ಇದಕ್ಕೆ ಹಾಕಬೇಕಾಗುತ್ತೆ. ಈ ಒಂದು ದೀಪಾರಾಧನೆಗೆ ಎರಡು ಬತ್ತಿಗಳು ವಿಶೇಷ, ಶಿವಪಾರ್ವತಿಯರ ಸ್ವರೂಪವಾಗಿ ಹಾಕೊಳ್ಳುವಂಥ ಬತ್ತಿಗಳು ಸ್ನೇಹಿತರೆ. ಇದಕ್ಕೆ ನೀವು ತುಪ್ಪವನ್ನಾದರೂ ಹಾಕ್ಬೋದು ಅಥವಾ ಎಳ್ಳೆಣ್ಣೆಯನ್ನಾದರೂ ಹಾಕ್ಬೋದು. ತುಪ್ಪ ಹಾಕಿ ನೀವೇನಾದರೂ ಸಂಕಲ್ಪ ಮಾಡ್ಕೊಂಡು ದೀಪಾರಾಧನೆ ಮಾಡಿದ್ರಿಂದ ತುಂಬಾ ಒಳ್ಳೆಯ ಫಲವನ್ನು ಅನುಭವಿಸ್ತೀರ. ತುಪ್ಪ ಇಲ್ಲ ಅಂದ್ರೂ ತೊಂದರೆ ಇಲ್ಲ ಸ್ನೇಹಿತರೆ. ಈ ಎಳ್ಳೆಣ್ಣೆನ ಉಪಯೋಗಿಸೋದ್ರಿಂದ ಜಾತಕ ದೋಷಗಳು, ಶನಿ ದೋಷಗಳು, ಗ್ರಹ ದೋಷಗಳು, ರಾಹು ಕೇತು ದೋಷಗಳು, ಈ ಸರ್ವ ದೋಷಗಳು ಕೂಡ ನಿವಾರಣೆ ಆಗುವಂಥದ್ದು ಈ ಒಂದು ಎಳ್ಳೆಣ್ಣೆಯ ದೀಪಕ್ಕೂ ಕೂಡ ಇದೆ ಸ್ನೇಹಿತರೆ. ಹಾಗೆಯೇ ಹಣಕಾಸನ್ನು ಸಿದ್ಧಿಸ್ಕೊಳ್ಬೇಕು, ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ಬೇಕು, ಶಿವನ ಒಂದು ಅನುಗ್ರಹವನ್ನು ಪಡೆದುಕೊಳ್ಬೇಕು ಅಂದರೆ ಈ ಒಂದು ದೀಪದಲ್ಲಿ ವಿಶೇಷವಾದಂಥ ಒಂದು ಪದಾರ್ಥವನ್ನು ನಾವು ಹಾಕಬೇಕಾಗುತ್ತೆ ಸ್ನೇಹಿತರೆ. ಅದು ಯಾವುದೂ ಅಲ್ಲ, ಓಂ ಕಾಳು, ಓಂ ದೀಪ ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಈ ಹೋಮ ಅನ್ನೋದು ತುಂಬಾನೇ ಒಂದು ಒಳ್ಳೆಯ ಒಂದು ಸುಗಂಧ ದ್ರವ್ಯ, ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥದ್ದು. ಶಿವನಿಗೆ ಈ ಓಂ ಕಾಳಿನ ದೀಪ ತುಂಬಾನೇ ಇಷ್ಟ ಆಗುತ್ತೆ. ಶಿವ ಬೇಡಿದ ವರಗಳನ್ನು ಕರುಣಿಸ್ತಾನೆ, ಶಿವನು ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸ್ತಾನೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಭಕ್ತಿ ಶ್ರದ್ಧೆಯಿಂದ ಶಿವನಲ್ಲಿ ಏನೇ ಕೇಳ್ಕೊಂಡ್ರು ಕೂಡ ಖಂಡಿತ ನೆರವೇರುತ್ತೆ. ಅದರಲ್ಲೂ ಆಷಾಢ ಮಾಸದ ಈ ಒಂದು ಸೋಮವಾರದ ದಿನ ನಾವು ಕೇಳಿದ್ವಿ ಅಂದರೆ ಖಂಡಿತ ನಮಗೆ ನೆರವೇರುತ್ತೆ. ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಈ ದೀಪಾರಾಧನೆಯನ್ನು ಮಾಡಿಕೊಂಡು ಶಿವನನ್ನು ಬೇಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ನೀವು ಪಡೆದುಕೊಳ್ಬೋದು ಸ್ನೇಹಿತರೆ. ಯಾಕಂದರೆ ಶಿವನ ಅನುಗ್ರಹ ಸುಲಭವಾಗಿ ಲಭಿಸುವಂತಹ ಒಂದು ದೀಪಾರಾಧನೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಓಂ ಕಾಳು ಮನೆಯಲ್ಲೇ ಇರುತ್ತೆ, ಅದೇ ಓಂ ಕಾಳನ್ನು ನೀವು ಉಪಯೋಗಿಸ್ಕೊಳ್ಬೋದು. ದೀಪಕ್ಕೆ ತುಪ್ಪವನ್ನಾದರೂ ಹಾಕಿ, ಹಾಗೆ ಎಳ್ಳೆಣ್ಣೆಯನ್ನಾದರೂ ಹಾಕಿ, ಆದರೆ ಬಿಲ್ವಪತ್ರೆಯನ್ನು ಇಟ್ಟುಬಿಟ್ಟು ನೀವು ಹಾಕಿ. ಅಕಸ್ಮಾತ್ ನಿಮ್ಮ ಹತ್ರ ಬಿಲ್ವಪತ್ರೆ ಇಲ್ಲ, ನಮ್ಮ ಮನೆಯಲ್ಲಿ ಬಿಲ್ವಪತ್ರೆ ಎಲ್ಲೂ ಹತ್ರದಲ್ಲಿ ನಮಗೆ ಸಿಗಲಿಲ್ಲ ಅಂದ್ರೂ ಕೂಡ ಈ ಒಂದು ದೀಪವನ್ನು ನೀವು ವಿಳೆದೆಲೆಯನ್ನು ಇಟ್ಟು ಕೂಡ ನೀವು ದೀಪಾರಾಧನೆ ಮಾಡ್ಕೊಳ್ಬಹುದು ಸ್ನೇಹಿತರೆ. ಅಥವಾ ಅರಳಿ ಎಲೆಯನ್ನು ಇಟ್ಟು ಕೂಡ ದೀಪಾರಾಧನೆ ಮಾಡ್ಕೊಳ್ಬೋದು. ಆದರೆ ಬಿಲ್ವಪತ್ರೆಯ ದೀಪ ಅಂದರೆ ವಿಶೇಷ ಶಕ್ತಿ ಇರುವಂಥ ದೀಪ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಬಿಲ್ವಪತ್ರೆ ಎಲ್ಲಾದರೂ ಲಭ್ಯ ಇದ್ದರೆ ಅದನ್ನು ನೋಡ್ಬಿಟ್ಟು ತಂದು ದೇವಾಲಯದ ಆವರಣಗಳಲ್ಲಿ ಬಿಲ್ವಪತ್ರೆ ಮರಗಳು ಸರ್ವೇ ಸಾಮಾನ್ಯವಾಗಿರುತ್ತೆ. ಶಿವನ ದೇವಸ್ಥಾನದ ಆವರಣಗಳಲ್ಲಿ ನೀವು ನೋಡಿದ್ರೆ ಸಿಗುತ್ತೆ. ಅಲ್ಲೆಲ್ಲಾದ್ರೂ ಸಿಗುತ್ತೆ ಅಂದರೆ ನೀವು ತರ್ಬೋದು ಸ್ನೇಹಿತರೆ. ತಂದುಬಿಟ್ಟು ಈ ದೀಪಾರಾಧನೆ ಮಾಡ್ಕೊಳ್ಳಿ, ಸರ್ವದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳಿ. ಜಾತಕ ದೋಷಗಳಿಂದ ಸಮಸ್ಯೆಗಳನ್ನು ಅನುಭವಿಸ್ತಿದ್ದೀರಾ, ಕಷ್ಟಗಳನ್ನು ಅನುಭವಿಸ್ತಿದ್ದೀರಾ, ನೆಮ್ಮದಿಯಾಗಿಲ್ಲ, ನೆಮ್ಮದಿಯಿಂದ ನಿದ್ರಿಸೋಕ್ಕೂ ಆಗ್ತಾ ಇಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಎಷ್ಟು ದುಡಿದ್ರೂ ಕೈಯಲ್ಲಿ ನಿಲ್ತಾ ಇಲ್ಲ, ಈ ಕಷ್ಟಗಳು ಇವತ್ತಿಗೆ ಸಮಾಪ್ತಿ ಆಗಬೇಕು, ಮುಂಬರುವಂಥ ದಿನಗಳಲ್ಲಿ ಅದೃಷ್ಟ ಹಣ ನಮ್ಮ ಕೈ ಸೇರಬೇಕು ಅಂತಂದರೆ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳಿತನ್ನು ಕಾಣ್ತೀರಾ. ವಿಡಿಯೋ ಉಪಯುಕ್ತವಾದರೆ ಲೈಕ್ ಮಾಡಿ.